ಮದ್ದೂರು ಶಾಸಕ ಆ ಎಸ್ ಆ ಸುದ್ದಿಯನ್ನ ನೋಡೋಣ. ಅದಕ್ಕಿಂತ ಮುಂಚೆ ಮದ್ದೂರ್ನಲ್ಲಿ ಮೊನ್ನೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ KalluToorata ಆಯ್ತು, ನಿನ್ನೆ ಗಲಭೆ ಎಲ್ಲ ಆಯ್ತಲ್ಲ, ನಿಜಕ್ಕೂ ಅಲ್ಲಿ ಆಗಿದ್ಯೇನು, ಅಸಲಿಗೆ ಅಲ್ಲಿ ನಡೆದಿದ್ಯೇನು? guarantee news ನಲ್ಲಿ ಮದ್ದೂರು ಗಲಭೆಯ ಇನ್ಸೈಟ್ ಸ್ಟೋರಿಯನ್ನ ನಿಮ್ ಮುಂದಿಡ್ತಾ ಹೋಗ್ತೀವಿ. ಅಲ್ಲಿನ ಎಂ ಎಲ್ ಎ ಬಗ್ಗೆ ಆಮೇಲೆ ಸುದ್ದಿ ನೋಡೋಣ. ಫಸ್ಟ್ ಏನಾಯ್ತು ಮತ್ತು ಯಾಕಾಯ್ತು ನೋಡಿದ್ರಾ? guarantee news ನಲ್ಲಿ ಮದ್ದೂರು ಗಲಭೆಯ ಇನ್ಸೈಡ್ ಸ್ಟೋರಿ ನೋಡ್ತಾ ಹೋಗೋಣ. ಎಲ್ಲೂ ಸಿಗದ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ guarantee news ನಲ್ಲಿ. ಅಷ್ಟಕ್ಕೂ ಗಲಭೆ ಹಿಂದಿನ ಮಾಸ್ಟರ್ ಪ್ಲಾನ್ ಯಾರ್ದು ಗೊತ್ತಾ? ಗಲಭೆ ಎಬ್ಬಿಸೋಕೆ ಮೊದಲೇ ಪ್ಲಾನ್ ಏನಾದ್ರೂ ಆಗಿತ್ತಾ? ಕಲ್ಲು ತೂರೋಕೆ ಕಾರಣವಾಯ್ತಾ ಆ ಮತಾಂಧನ ಮನಸ್ಥಿತಿ? ಗಲಭೆಯ ಕಿಂಗ್ ಪಿನ್ ಹಾಗಾದ್ರೆ ಯಾರು? ಗಣೇಶನ ಮೆರವಣಿಗೆ ಮೇಲೆ ಕಲ್ಲು ತೂರೋಕೆ ಕಾರಣ ಏನಿರ್ಬೋದು? ಮದ್ದೂರಲ್ಲಿ ಗಲಭೆ ಎಬ್ಸೋಕೆ ಎಲ್ಲಿಂದ ಬಂದ್ರು ಕಿರಾತಕರು? guarantee news ನಲ್ಲಿ ಎಕ್ಸ್ಕ್ಲೂಸಿವ್ ಮತ್ತು ಇನ್ ಡೆಪ್ತ್ ಆಗಿ ಡೀಟೇಲ್ಸ್ ನ ನಿಮ್ ಮುಂದಿಡ್ತಾ ಹೋಗ್ತೀವಿ. ಗಲಭೆ ನಡೆಸೋಕೆ ಮೊದಲೇ ಪ್ಲಾನ್ ನಡೆದಿತ್ತಾ? ಪ್ರೀ ಪ್ಲಾನ್ ಇದು? ಪೂರ್ವ ತಯಾರಿಯಾ? ಕಲ್ಲೆಲ್ಲಿಂದ ಗುಡ್ಡೆ ಹಾಕೊಂಡ್ರು? ಇವ್ರ ಮನಸ್ಥಿತಿ ಹಾಗೆ ಯಾಕೆ ಹೇಗ್ ಬದಲಾಯ್ತು? ಇದರ ಹಿಂದಿನ ಕಿಂಗ್ ಪಿನ್ ಯಾರು? ಈ ಗಲಭೆಯ ಕಿಂಗ್ ಪಿನ್ ಮದ್ದೂರು ಮೂಲದ ಇರ್ಫಾನ್. ಮೂರು ವರ್ಷಗಳಿಂದ ಚನ್ನಪಟ್ಟಣದಲ್ಲಿ ಗುಜ್ರಿ ವ್ಯಾಪಾರ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡಿದ್ದ ಈ ಇರ್ಫಾನ್, ಈತನೇ ಕಿಂಗ್ ಪಿನ್ ಅನ್ನಲಾಗ್ತದೆ. ಇರ್ಫಾನ್ ಮೂರು ವರ್ಷಗಳಿಂದ ಗುಜ್ರಿ ವ್ಯಾಪಾರ ಈತನದ್ದು. ಮೂರು ವರ್ಷಗಳಿಂದ ಚನ್ನಪಟ್ಟಣದಲ್ಲಿ ಈತ ಗುಜ್ರಿ ವ್ಯಾಪಾರ ಮಾಡ್ಕೊಂಡಿದ್ದ. ಕಳೆದ ಹದಿನೈದು ದಿನದ ಹಿಂದೆ ಚನ್ನಪಟ್ಟಣದಿಂದ ಮದ್ದೂರಿಗೆ ಹೋಗ್ತಾನೆ. ಮದ್ದೂರಿನ ಮದರಸದಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ. ಎ ಕಿಂಗ್ ಪಿನ್ ಇರ್ಫಾನ್ ಮಸೀದಿಯ ಮುಂದೆ ಗಣೇಶನ ಮೆರವಣಿಗೆ ಹೋಗುವಾಗ ಅದೇ ಸಮಯದಲ್ಲಿ ಮಸೀದಿಯಲ್ಲಿ ನಮಾಜ್ಗೆ ನೂರಾರು ಜನ ಸೇರಿದ್ರು. ಯುವಕರು ಮೆರವಣಿಗೆಯ ಡಿಜೆ ಸದ್ದಿಗೆ ಕೆರಳ್ತಾರಂತೆ. ಯಾಕೆ? ಅದೇ ರಸ್ತೆಯಲ್ಲಿ ನಡೆದ ಗಣೇಶನ ಮೆರವಣಿಗೆಯಿಂದ ಸಿಟ್ಟಿಗೆ ಹೇಳ್ತಾರಂತೆ. ಕಾರಣ ಏನು? ಗಣೇಶನ ಮೆರವಣಿಗೆ ವೇಳೆ ಕಲ್ಲು ತೂರೋಕೆ ಮೊದಲೇ ಪ್ಲಾನ್ ಆಗಿತ್ತು. ಗಣೇಶನ ಮೆರವಣಿಗೆಯನ್ನ ಸಹಿಸದೆ ಕಲ್ಲು ತೂರಿರ್ತಾರೆ ಮುಸ್ಲಿಂನ ಗುಂಪು. ಮಸೀದಿ ಒಳಗಿನಿಂದಲೇ ಕಲ್ಲು ತೂರಿತ್ತು ಮುಸ್ಲಿಂ ಯುವಕರ ಗುಂಪು. ಮುಸ್ಲಿಂ ಯುವಕರಿಗೆ ಪ್ರಚೋದನೆಯನ್ನ ಕೊಟ್ಟಿದ್ದೆ ಈ ಇರ್ಫಾನ್ ಅಂತೆ. ಕಟ್ಟಡ ಕಾಮಗಾರಿಗೆ ಅಂತ ಮಸೀದಿ ಒಳಗೆ ಕಲ್ಲನ್ನ ಸಂಗ್ರಹ ಮಾಡಿದ್ರು.
ಅದೇ ಕಲ್ಲುಗಳನ್ನ ಗಣೇಶನ ಮೆರವಣಿಗೆ ಮೇಲೆ ತೂರಿರುತ್ತೆ ಈ ಗ್ಯಾಂಗ್. ಇರ್ಫಾನ್ ಈತನ ಫೋಟೋ ಗಮನಿಸ್ತಾ ಇದ್ದೀರಿ. ಈತ ಈತ ಮಾಡಿದ ಒಂದು ಹಲ್ಕಟ್ ಕೆಲಸ ಇವತ್ತು ಮದ್ದೂರು ಕುದಿತಾ ಇದೆ, ಕುದಿತಾ ಇದೆ. ಈತ ಒಂದು ಒಬ್ಬ ಮಾಡಿದಂತಹ ಕಿರಾತಕ ಆ, ಏನ ಬುದ್ಧಿ ಉಪಯೋಗಿಸಿದ್ನಲ್ಲ, ಡಿ ಜೆ ಸೌಂಡಿಗೆ ಕೆರಳುವಂತದ್ದು ಏನಾಗುತ್ತೆ, ಟಮಟೆ ಸೌಂಡಿಗೆ ಕೆರಳುವಂತದ್ದು ಏನಿರುತ್ತೆ, ಸಾಮಾನ್ಯ ಸೌಂಡಿಗೆ ಎಂಥವ್ರು ಕೂಡ ನಾನೊಂದ್ ಸ್ಟೆಪ್ ಹಾಕೋಣಪ್ಪ ಅನ್ನೋ ರೀತಿಯಲ್ಲಿ ಮನಸ್ಸು ಬದಲಾಗುತ್ತೆ. ಇವನಿಗೆ ಅದ್ ಹೆಂಗ್ ಕೇಳಿಸ್ತೋ ನನಗೆ ಅರ್ಥ ಆಗಿಲ್ಲ. ಅಲ್ಲಿರುವಂತಹ ಹುಡುಗರನ್ನ ಬ್ರೈನ್ ವಾಶ್ ಮಾಡ್ತಾರೆ ನೋಡಿ. ಮದರಸ ಅಥವಾ ಮಸೀದಿ ಒಳಗಿಂದ ಕಲ್ ತೂರ್ತಾರೆ ಅಂದ್ರೆ ನೀವು ಅಲ್ಲಿ ಒಳಗ್ ಅದ್ರೊಳಗೆ ಏನಕ್ಕೆ ಹೋಗಿದ್ರಿ? ಪ್ರಾರ್ಥನೆ ಮಾಡಕ ಅಥವಾ ಇಂತಹ ಗಲಿಬಿಲಿ ಎಬ್ಸಕ, ಗಲಭೆ ಎಬ್ಸಕ? ಇರ್ಫಾನ್ ಈತನಿಗೆ ನೋಡಿ ಈ ಈ ಸಲವೂ ಕೂಡ ಕೇಸ್ ಹಾಕೋದು ವಾಪಸ್ ತಗೊಳದ್ ಮಾಡ್ಬಿಟ್ರೆ ಕಾಂಗ್ರೆಸ್ಗೆ ಛೀ ಥೂ ಶೇಮ್ ಅಂತಾರೆ ಎಲ್ರು. ಇಂಥವ್ರಿಗೆ ತಕ್ಕ ಪಾಠ ಅಲ್ಲಿ ಅಲ್ಲಲ್ಲೇ ಮುಟ್ಟಿಸ್ತಾ ಇದ್ರೆ, ಅಲ್ಲಲ್ಲೇ ಆಗ್ತಾ ಇದ್ರೆ, ನಾಳೆ ಇವತ್ತು ನಿನ್ನೆ ಮದ್ದೂರಲ್ಲಾಗಿದ್ದು ನಾಳೆ ಇನ್ನೊಂದ್ ಕಡೆ ಆಗಲ್ಲ. ಇಲ್ಲಾಂದ್ರೆ ಕಳೆದ ಬಾರಿ ನಾಗಮಂಗ್ಲ, ಅದಾದ್ಮೇಲೆ ಯಾವ್ದು ರಾಗಿಗುಡ್ಡ, ಈಗ ಮೊನ್ನೆ ಮದ್ದೂರು, ಇಂಥದ್ದೇ ಮುಂದುವರಿತಾ ಹೋಗುತ್ತೆ. ಇಪ್ಪತ್ತೊಂದು ಜನನೋ ಇಪ್ಪತ್ತಾರು ಜನರನ್ನು ಅರೆಸ್ಟ್ ಮಾಡಿದ್ರಲ್ಲ, ಕುರಿಗಳ ತರ ತಲೆ ಬಗ್ಗಿಸ್ಕೊಂಡು ಮುಚ್ಕೊಂಡು ಹೋಗ್ತಾ ಇದ್ರಲ್ಲ, ಇವ್ರಿಗೆಲ್ರಿಗೂ ಪೊಲೀಸರು ತಮ್ಮದೇ ಶೈಲಿಯಲ್ಲಿ ಒದ್ದು ಬುದ್ಧಿ ಕಲ್ಸಿದ್ರೆ ನಾಳೆ ದಿನ ನಾನಾಯ್ತು ಅದ್ ಯಾವ್ದೋ ಗುಜ್ರಿ ಕೆಲಸ ಮಾಡ್ಕೊಂಡಿದ್ನಲ್ಲ, ಆ ಗುಜ್ರಿ ಕೆಲಸ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇಲ್ಲ ಅಂದ್ರೆ ಈ ಗಾಂಚಲಿಗಳು ಮುಂದುವರಿಯುತ್ತೆ. KalluToorata ಆಗಿದ್ದು ನಾಳೆ ಬೆಂಕಿ ಹಚ್ಚೋ ಕೆಲ್ಸಕ್ಕೆ ಹೋಗುತ್ತೆ.